ಆಮೇನ್. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯನ ಹೇಳ್ತೇನೆ. ಕರ್ತನು ಒಳ್ಳೆಯವರು. ಯೇಸುವಿನೊಂದಿಗೆ ಪ್ರತಿ ದಿನವು ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಾನು ನಂಬುತ್ತೇನೆ. ಕರ್ತ ನಿಮ್ಮನ್ನ ನಡೆಸ್ತಾ ಇದ್ದಾರೆ. ಪ್ರತಿ ವಿಷಯಗಳಲ್ಲಿ ಕೂಡ ಕರ್ತ ನಿಮ್ಮನ್ನ ಜೊತೆ ಇದ್ದು ನಿಮ್ಮನ್ನ ಉನ್ನತಿಗೆ ತರ್ತಾ ಇದ್ದಾರೆ ಎಂಬುದಾಗಿ ನಾನು ನಂಬುತ್ತೇನೆ. ಇವೆಲ್ಲವೂ ಕೂಡ ನೀವೇನೆಲ್ಲ ಕಾಣ್ತಾ ಇದ್ದೀರಿ, ನೀವೇನೆಲ್ಲ ನೋಡ್ತಾ ಇದ್ದೀರಿ, ಎಲ್ಲವನ್ನ ಒಂದು ಸಾರಿ ದೃಷ್ಟಿಸಿ ನೋಡ್ರಿ. ಈ ಹಿಂದೆ ಹೇಗಿದ್ರಿ, ಇವಾಗ ಹೇಗಿದ್ದೀರಿ, ಎಲ್ಲದಕ್ಕೂ ಕರ್ತನು ಕಾರಣನಾಗಿದ್ದು, ಕಾರಣಕರ್ತನಾದಂತ ಕರ್ತನು ನಿಮ್ಮನ್ನ ಪ್ರತಿಯೊಂದು ವಿಷಯದಲ್ಲಿ ನಡೆಸುತ್ತಾ ಬರ್ತಾ ಇದ್ದಾರಲ್ವಾ. ಪ್ರತಿ ವಿಷಯಗಳಲ್ಲಿ ನಿಮಗೆ ಬೇಕಾಗಿರುವುದು ಎಲ್ಲವನ್ನ ಸಂಧಿಸ್ತಾ ಇದ್ದಾರೆ. ತಡವಾದ್ರೂ ಕೂಡ ಅದು ಸಂಧಿಸಲ್ಪಡ್ತಾ ಇದೆ. ಆದ್ರೆ ತಡವಾಗುವಂತ ಕಾರ್ಯಗಳನ್ನು ನಾವು ಗಮನಿಸಿ ನೋಡುವಾಗ, ಇದು ತಡೆಯಾಯ್ತಲ್ಲ, ಯಾಕೆ ಇದು ನೆರವೇರಿಲ್ಲ ಎಂಬುದಾಗಿ ಯೋಚನೆ ಮಾಡುವಾಗ, ತಡೆಯಾಗಿ ಬಂದದ್ದು ಬೇಗನೆ ನೆರವೇರುವಾಗಲೂ ಕೂಡ ನಾವು ಅದನ್ನು ನೆನೆಸೋದೇ ಇಲ್ಲ. ನೆರವೇರ್ತಲ್ಲ, ದೇವರಿಗೆ ಸ್ತೋತ್ರ ಎಂಬುದಾಗಿ ಕೃತಜ್ಞತೆ ಸಲ್ಲಿಸಲ್ಲ. ಇವತ್ತು ಅಬ್ರಹಾಮನು ಪ್ರತಿ ಸ್ಥಳದಲ್ಲಿ ಹೋದಂತ ಕಾರ್ಯಗಳಲ್ಲಿ ಆತನ ಅಭಿವೃದ್ಧಿ ಆಗಲಿಕ್ಕೆ ಕಾರಣ, ಅವನ ಹೆಸರು ಪ್ರಖ್ಯಾತಿಗೆ ಬರಲಿಕ್ಕೆ ಕಾರಣ ನಾವು ಧ್ಯಾನಿಸ್ತಾ ಇದ್ದೀವಲ್ವಾ. ನಿನ್ನೆ ಕೂಡ ಇದನ್ನ ನೋಡಿದ್ವಿ ಅಲ್ವಾ. ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತದೆ, ಅಬ್ರಹಾಮನು ಉನ್ನತ ಸ್ಥಿತಿಗೆ ಬರಲಿಕ್ಕೆ ಕಾರಣ, ಅವನು ಪ್ರಖ್ಯಾತಿ ಹೊಂದಲಿಕ್ಕೆ ಕಾರಣ, ಅವನು ಆಶೀರ್ವದಿಸಲ್ಪಡಲಿಕ್ಕೆ ಕಾರಣ, ಅಬ್ರಹಾಮನ ದೇವರಿಂದಾಗಿ ಹೇಳಿಕೊಳ್ಳಲಿಕ್ಕೆ ಕಾರಣ, ಹೇಳಿಸಿಕೊಳ್ಳಲಿಕ್ಕೆ ಕಾರಣ. ಇದನ್ನು ಗಮನಿಸುವುದಾದ್ರೆ ಅವನು ಎಲ್ಲವನ್ನ ಮರೆತು, ಅಂದ್ರೆ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ದೇವರನ್ನ ಪ್ರೀತಿಸ್ತಾ, ಅದರಿಂದಲೇ ಅವರ ಮಾತನ್ನ ಕೇಳ್ದ ಎಂಬುದಾಗಿ ನಾವು ಧ್ಯಾನಿಸಿದ್ವಿ. ಇವತ್ತು ಅವನು ಉನ್ನತ ಸ್ಥಿತಿಗೆ ಪ್ರಖ್ಯಾತಿಗೆ ಬರಲಿಕ್ಕೆ ಕಾರಣ ಆದಿಕಾಂಡ ಪುಸ್ತಕ 12ನೇ ಅಧ್ಯಾಯ 7ನೇ ವಾಕ್ಯ ಗಮನಿಸಿ ನೋಡ್ರಿ. ಯೆಹೋವನು ಅಬ್ರಹಾಮನಿಗೆ ದರ್ಶನ ಕೊಟ್ಟು, ನಾನು ಈ ದೇಶವನ್ನ ನಿನ್ನ ಸಂತಾನಕ್ಕೆ ಕೊಡುವೆನೆಂದು ಅಂದನು. ತನಗೆ ದರ್ಶನ ಕೊಟ್ಟ ಯೆಹೋವನಿಗೆ ಅಬ್ರಹಾಮನು ಯಜ್ಞವೇದಿಯನ್ನ ಕಟ್ಟಿಸಿದನು. ಅದೇ ವಾಕ್ಯ 8ನೇ ಅಧ್ಯಾಯದ 2ನೇ ಭಾಗ ಈ ರೀತಿಯಾಗಿ ಹೇಳ್ತದೆ, ಅಲ್ಲಿಯೂ ಯೆಹೋವನಿಗೋಸ್ಕರ ಯಜ್ಞವೇದಿಯನ್ನ ಕಟ್ಟಿಸಿ ಆತನ ಹೆಸರನ್ನ ಹೇಳಿಕೊಂಡು ಆರಾಧಿಸಿದನು. ನೋಡ್ರಿ, ನೀವು ಎಲ್ಲೇ ಹೋದ್ರೂ ಕೂಡ 13ನೇ ಅಧ್ಯಾಯ 4ನೇ ವಾಕ್ಯದ 2ನೇ ಭಾಗ, ಅಲ್ಲಿ ಯೆಹೋವನ ಹೆಸರನ್ನ ಹೇಳಿಕೊಂಡು ಆರಾಧಿಸಿದನು. ಎಲ್ಲಿ ಹೋದ್ರೂ ಕೂಡ, ಯಾವ ಸ್ಥಳಕ್ಕೆ ಹೋದ್ರೂ ಕೂಡ ದೇವರ ವಾಕ್ಯ ಹೇಳ್ತದೆ, ಎಲ್ಲೆಲ್ಲ ಹೋದನೋ ಅಲ್ಲೆಲ್ಲ ಯೆಹೋವನಿಗೆ ಯಜ್ಞವೇದಿಯನ್ನು ಕಟ್ಟಿ ಆರಾಧಿಸಿದನು ಎಂಬುದಾಗಿ ಹೇಳ್ತದೆ. ಹಾಗಾದ್ರೆ ಅವನು ಹೋದಂತ ಎಲ್ಲಾ ಸ್ಥಳಗಳಲ್ಲಿ ಕರ್ತನವನ್ನ ಆಶೀರ್ವದಿಸಿದ್ದನ್ನ, ಅವನನ್ನು ನಡೆಸಿದಂತ ವಿಧವನ್ನ ನೆನೆಸಿ ಕರ್ತನಿಗೆ ಕೃತಜ್ಞತೆ ಉಳ್ಳವನಾಗಿ ಯಜ್ಞವನ್ನು ಅರ್ಪಿಸಿದ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಇವತ್ತು ಕರ್ತ ನಿಮ್ಮನ್ನ ಆಶೀರ್ವದಿಸಿದ ವಿಧಗಳಲ್ಲಿ ಯಾವುದೆಲ್ಲ ಕರ್ತ ನಿಮಗೆ ಕೊಟ್ಟಿದ್ದಾರೆ, ಯಾವುದನ್ನೆಲ್ಲ ಕರ್ತ ನಿಮ್ಮನ್ನ ಆಶೀರ್ವದಿಸಿ ನಡೆಸ್ಕೊಂಡು ಬಂದಿದ್ದಾರೆ, ನಿಮ್ಮ ಹೃದಯದ ಬಯಕೆಗಳನ್ನೆಲ್ಲ ನೆನೆಸಿದ್ದಾರೆ, ನಡೆಸಿದ್ದಾರಲ್ಲ, ನೀವು ಕೇಳಿದನ್ನೆಲ್ಲ ಮಾಡಿಕೊಟ್ಟಿದ್ದಾರಲ್ಲ, ನಿಮ್ಮ ಮಗಳಿಗೆ ವರವನ್ನ ಕೇಳಿದ್ರಿ, ಹೇಳಿದ ಪ್ರಕಾರವಾಗಿ ಕೇಳಿದ ಪ್ರಕಾರವಾಗಿ ಮದುವೆ ಮಾಡಿದ್ದಾರೆ, ನಿಮ್ಮ ಮಗನಿಗೆ ವಧುವನ್ನ ಕೇಳಿದ್ರಿ, ಹೇಳಿದ ಪ್ರಕಾರವಾಗಿಯೇ ನೆನೆಸಿದಕ್ಕಿಂತಲೂ ಹೆಚ್ಚಾಗಿ ಒಳ್ಳೆಯ ಸೊಸೆಯನ್ನ ಕೊಟ್ಟಿದ್ದಾರಲ್ಲ. ಅಥವಾ ನೀವು ಕೆಲಸಕ್ಕೋಸ್ಕರವಾಗಿ ಮಗನಿಗಾಗಿ ಪ್ರಾರ್ಥನೆ ಮಾಡಿದ್ರಿ, ಉತ್ತಮವಾದ ಕೆಲಸ ಸಿಕ್ಕಿದೆಯಲ್ಲ. ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಕೇಳಿಕೊಂಡ್ರಿ, ಉತ್ತಮವಾದ ವಿದ್ಯಾಭ್ಯಾಸವನ್ನ ಶ್ರೇಷ್ಠವಾದಂತಹ ಅಂಕಗಳನ್ನ ಪಡೆಯುವಂತೆ ದೇವರು ಕೃಪೆ ಮಾಡಿದ್ದಾರಲ್ವಾ. ಇದನ್ನೆಲ್ಲ ನೆನೆಸಿ, ಇದನ್ನೆಲ್ಲ ಹೇಳಿ ಪ್ರಾರ್ಥನೆ ಮಾಡಿಸ್ಕೊಂಡ್ರಿ. ಅದು ನೆರವೇರಿದ ನಂತರ ಅದಕ್ಕಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸಿದ್ರ? Thank you Jesus, ಇದನ್ನ ಅದ್ಭುತವಾಗಿ ನಡೆಸಿದ್ದೀರಿ, ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದೀರಿ, ಒಳ್ಳೆ ಸೊಸೆ ಕೊಟ್ಟಿದ್ದೀರಿ, ಒಳ್ಳೆ ಅಳಿಯನನ್ನ ಕೊಟ್ಟಿದ್ದೀರಿ, ಇದಕ್ಕೆಲ್ಲ ದೇವರಿಗೆ ಕೃತಜ್ಞತೆ ಸಲ್ಲಿಸಿದ್ರ? ಒಳ್ಳೆ ಕೆಲಸ ಕೊಟ್ಟಿದ್ದೀರಿ, ಒಳ್ಳೆ ಸಂಪಾದನೆ ಕೊಟ್ಟಿದ್ದೀರಿ, ಒಳ್ಳೆ ಮನೆ ಕೊಟ್ಟಿದ್ದೀರಿ, ಒಳ್ಳೆ ಕಾರ್ ಕೊಟ್ಟಿದ್ದೀರಿ, ಎಲ್ಲವನ್ನ ಅನುಕೂಲವಾಗಿ ಮಾಡಿಕೊಟ್ಟಿದ್ದೀರಿ, ಇದಕ್ಕೆಲ್ಲ ದೇವರಿಗೆ ಕೃತಜ್ಞತೆ ಸಲ್ಲಿಸಿದ್ರ? ಇವತ್ತು ಅದನ್ನ ಮಾಡ್ರಿ. ಕರ್ತನು ಪ್ರತಿಯೊಂದು ವಿಷಯಕ್ಕೂ, ಸಣ್ಣ ವಿಷಯಕ್ಕೂ ಕೂಡ ನೀವು ಕೃತಜ್ಞತೆಗಳನ್ನ ಸಲ್ಲಿಸುವಾಗ, ಸಣ್ಣ ಕಾರ್ಯಗಳಿಗೂ ನೀವು ಕರ್ತನಿಗೆ ವಂದನೆಗಳನ್ನ ಹೇಳುವಾಗ, ಸ್ತೋತ್ರ ಹೇಳುವಾಗ, ಅದನ್ನ ದೇವರು ನೋಡಿ ನೀವಿರುವಂತ ಎಲ್ಲಾ ಸ್ಥಳಗಳಲ್ಲಿ ಆಶೀರ್ವದಿಸ್ತಾರೆ. ದೇವರಿಗೆ ಕೃತಜ್ಞತೆ ಉಳ್ಳವರಾಗಿ ನಡೆದುಕೊಳ್ಳ್ರಿ. ಅಬ್ರಹಾಮನ ದೇವರು ನಿಮ್ಮ ದೇವರಾಗಿದ್ದು ನಿಮ್ಮ ಹೆಸರನ್ನ ಪ್ರಖ್ಯಾತಿಗೆ ತರ್ತಾರೆ. God bless you. Amen.